ಸ್ನೇಹಿತರೆ ನಮಸ್ತೆ. ಈ ವಿಡಿಯೋವನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ದಯವಿಟ್ಟು ಶೇರ್ ಮಾಡಿ. ಯಾಕೆ ಅಂತಂದರೆ ಪೊಲೀಸ್ನವರು ಆಡೋ ನಾಟಕ, ಸರ್ಕಾರ ಮಾಡುವಂಥ ನಾಟಕ ಯಾರಿಗೂ ಗೊತ್ತಾಗೋದಿಲ್ಲ. ಸ್ನೇಹಿತರೆ, ಪ್ರತಿಯೊಬ್ಬರು ಕೇಳ್ತಾರೆ, ಯಾಕೆ ಪೊಲೀಸ್ನವ್ರಿಗೆ ನೀವು ಮಾಹಿತಿ ನೀಡಲ್ಲ, ನೀವೇ ಯಾಕೆ ಗಾಡಿ ಹಿಡಿತೀರಾ ಅಂತ. ಸ್ನೇಹಿತರೆ, ಪ್ರತಿ ಗೋ ಮಾಂಸದ ದಂಧೆಯ ಹಿಂದೆ ಪೊಲೀಸರು ಮತ್ತು ಸರ್ಕಾರ ಶಾಮೀಲಾಗಿದೆ. ನಾವು ಮಾಹಿತಿ ಕೊಡೋದಕ್ಕೆ ಅಂತ ಪೊಲೀಸ್ನವರಿಗೆ ಫೋನ್ ಮಾಡಿದ ತಕ್ಷಣ ಒಂದೋ ಗಾಡಿನ ಎಸ್ಕೇಪ್ ಮಾಡಿಸ್ತಾರೆ, ಇಲ್ಲ ಒನ್ ಒನ್ ಟೂಗೆ ಫೋನ್ ಮಾಡಿದ್ರೆ, ನಾವು ಡೈರೆಕ್ಟಾಗಿ ಸ್ಟೇಷನಿಗೆ ಫೋನ್ ಮಾಡಿದ್ರೆ ಗಾಡಿಯವ್ರಿಗೆ ಫೋನ್ ಮಾಡಿ "ಏ, ಹಿಂದೆ ಫಾಲೋ ಮಾಡ್ತಾವ್ರೆ, ಅದೇ ಬೇಗ ಏನಾದ್ರು ಎಸ್ಕೇಪ್ ಆಗಿ ಅಂತ ಹೇಳ್ತಾರೆ. ಒನ್ ಒನ್ ಟೂಗೆ ಫೋನ್ ಮಾಡಿದ್ರೆ ಅವರು ನಾಟಕ ಮಾಡ್ತಾರೆ. ಏನಂತ ಅಂದ್ರೆ, ನಾವು ಫೋನ್ ಮಾಡಿದ ತಕ್ಷಣ ಆ ಏ ನಾನು ನೆಲಮಂಗ್ಲದಲ್ಲಿದ್ದಾಗ ಫೋನ್ ಮಾಡಿದ್ದೀನಿ ಸ್ನೇಹಿತರೆ. ಗಾಡಿ ಹಿಡಿದಿರೋದು ಎಲ್ಲಿ? ನಾವು ಫ್ಲೈಓವರ್ ಮೇಲೆ, ದಾಸರಳ್ಳಿ ಫ್ಲೈಓವರ್ ಮೇಲೆ, ಪೀಣ್ಯ ಫ್ಲೈಓವರ್ ಏನು ಬರುತ್ತೆ ಅಲ್ಲಿ. ಬಟ್ ನಾನು ಫೋನ್ ಮಾಡಿದ್ದು ಒನ್ ಒನ್ ಟೂಗೆ ನೆಲಮಂಗ್ಲದಲ್ಲಿ. ನಾನು ಆ ಟೆನ್ಷನ್ನಲ್ಲಿ ಒನ್ ಒನ್ ಟೂಗೆ ಫೋನ್ ಮಾಡಿದಾಗ ಫಸ್ಟು ರೆಕಾರ್ಡ್ ಮಾಡ್ಕೊಳ್ಳಿಲ್ಲ. ಆಮೇಲೆ ಮತ್ತೆ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಆ ರೆಕಾರ್ಡ್ ಹಾಕ್ತೀನಿ ಮುಂದೆ, ನೀವು ನೋಡಿ ಮತ್ತೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಯಾಕೆ ಅಂತ ಅಂದರೆ ಆ ವಿಡಿಯೋ ಎಷ್ಟು ಜನರನ್ನು ಮುಟ್ಟಿದೆಯೋ ಈ ವಿಡಿಯೋನು ಅಷ್ಟೇ ಜನರನ್ನು ಮುಟ್ಟಬೇಕು. ಇದು ಪ್ರತಿಯೊಬ್ಬರು ಹಿಂದೂಗಳು ತಮ್ಮ ಕರ್ತವ್ಯ ಅನ್ಕೊಂಡು ಶೇರ್ ಮಾಡಿ. ಇವರ ನಾಟಕ ಬಯಲಿಗಾಗಬೇಕು. ಒನ್ ಒನ್ ಟೂಗೆ ಫೋನ್ ಮಾಡಿ ಇಮಿಡಿಯೇಟ್ ರೆಸ್ಪಾನ್ಸ್ ಮಾಡ್ತೀವಿ ಅನ್ನೋ ಕಮಿಷನರ್ಗೆ ತಲುಪಬೇಕು. ಒನ್ ಒನ್ ಟೂಗೆ ಫೋನ್ ಮಾಡಿ ನಾವು ಇಮಿಡಿಯೇಟ್ ಆಕ್ಷನ್ ತಗೊಂತೀವಿ ಅನ್ನೋ ಎಸ್ ಪಿಗೆ, ಕಮಿಷನರ್ಗೆ, ಡಿ ಜಿ, I G ಎಲ್ರಿಗೂ ಇದು ತಲುಪಬೇಕು. ಮತ್ತು ಸರ್ಕಾರದ ನಾಟಕಗಳು, ಪ್ರತಿ ಪೊಲೀಸ್ ಸ್ಟೇಷನಲ್ಲಿ ಗೋಮಾಂಸದಲ್ಲಿ ಹಫ್ತಾ ವಸೂಲಿ ಮಾಡ್ತಾರಲ್ಲ, ಸರ್ಕಾರಕ್ಕೆ ಮುಸಲ್ಮಾನರನ್ನ ಓಲೈಸೋ ದರ್ದು, ಪೊಲೀಸ್ನವ್ರಿಗೆ ತನ್ನ ಹೆಂಡತಿ ಮಕ್ಕಳಿಗೆ ಬಟ್ಟೆ ತಗೊಂಡೋಗೋಕೆ ಈ ಗೋಮಾಂಸದ ದುಡ್ಡು. ಇದು ಇವತ್ತಿನ ಪರಿಸ್ಥಿತಿ. ಸ್ನೇಹಿತರೆ, ನಾನು ನೆಲಮಂಗ್ಲದಲ್ಲಿದ್ದಾಗ ಫೋನ್ ಮಾಡಿದ್ದೀನಿ ಪೊಲೀಸ್ನವ್ರಿಗೆ ಒನ್ ಒನ್ ಟೂಗೆ. ಅವ್ರಿಗೆ ಯಾವಾಗ ನಾವು ಗೋಮಾಂಸದ ಗಾಡಿ ಮುಂದೆ ಹೋಗ್ತಾ ಇದೀವೋ ಅಂತ ಅಂದ್ರು, ತಕ್ಷಣ ಕಟ್ ಮಾಡಿದ್ರು, ಕನೆಕ್ಟೇ ಆಗಲಿಲ್ಲ. ಆಮೇಲೆ ಮತ್ತೆ ನಾನು ವಿಡಿಯೋ ಮಾಡ್ಕೊ ಅಂತ ಹೇಳಿ ಅದನ್ನು ಕನೆಕ್ಟ್ ಆಗೋದಕ್ಕೆ ನಾನು ಮತ್ತೆ ಫೋನ್ ಮಾಡೋದಕ್ಕೆ ಶುರು ಮಾಡಿದೆ. ಆಮೇಲೆ ಅವ್ರು ಹೇಳ್ತಾರೆ, ಲೊಕೇಶನ್ ಎಲ್ಲಿ, ಅದೆಲ್ಲಿ ಬರುತ್ತೆ, ಯಾವ ಜಿಲ್ಲೆಯಲ್ಲಿ ಬರುತ್ತೆ, ಅಯ್ಯೋ ಪೊಲೀಸ್ ಸ್ಟೇಷನ್ ಯಾವುದು, ಆ ವ್ಯಾಪ್ತಿ ಪೊಲೀಸ್ ಸ್ಟೇಷನ್ ಯಾವುದು, ಹಿಂಗೆ ನಾಟಕ ಮಾಡೋದಕ್ಕೆ ಶುರು ಮಾಡ್ತಾರೆ, ಗೊತ್ತಿಲ್ಲ ಅನ್ನೋರ್ ಥರ. ಆಮೇಲೆ ನಮ್ಮ ಲೊಕೇಶನ್ ಇರುತ್ತೆ, ಟ್ರ್ಯಾಕ್ ಮಾಡಿ ಕಳಿಸ್ಬೋದು. ನಾನು ಖುದ್ದು ಹೇಳ್ತಾ ಇದ್ದೀನಿ, ನಾನು ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದೀನಿ, ಹದಿನೈದು ಇಪ್ಪತ್ತು ಕಿಲೋಮೀಟರ್ ಮುಂದೆ ಹೇಳ್ತಿದ್ದೀನಿ, ನೀವು ಪಾರ್ಲೇಜಿ ಬಿಸ್ಕೆಟ್ ಫ್ಯಾಕ್ಟ್ರಿ ಹತ್ರಕ್ಕೆ ಪೊಲೀಸ್ನವ್ರನ್ನ ಕಳಿಸಿ ಅಂತ ನಾಟಕ ಶುರು ಮಾಡ್ತಾರೆ. ಕೊನೆಗೆ ಯಾರೋ ಒಬ್ಬ ವ್ಯಕ್ತಿ ಪಾಪ ಹೇಳ್ದ, ಕಂಟ್ರೋಲ್ ರೂಮಿಂದ ಹೇಳಿದ್ರಿ ನೀವು ಗಾಡಿ ನಿಲ್ಸಿ ಅಂತ. ಆಮೇಲೆ ನಾನು ಗಾಡಿ ನಿಲ್ಸಿದ್ದು. ಅದಕ್ಕೆ ಸಂಬಂಧಪಟ್ಟ ಸಾಕ್ಷಿ ಇಲ್ಲಿದೆ, ಆ ವಿಡಿಯೋ ಹಾಕ್ತೀನಿ ನೋಡ್ಕೊಳ್ಳಿ. ಸ್ನೇಹಿತರೆ, ನಾವು ಹೇಳ್ದಾಗ ಪೊಲೀಸ್ನವ್ರ ಆ್ಯಕ್ಷನ್ನ ಕರೆಕ್ಟಾಗಿ ತಗೊಂಡ್ರೆ ನಾವ್ಯಾಕೆ ಗಾಡಿ ಹಿಡಿತೀವಿ? ನಾವ್ಯಾಕೆ ಗಾಡಿ ಹಿಡಿತೀವಿ? ದೂರ್ ಕೊಡೋಕೆ ಹೋದ್ರೆ ಸುಮೋಟೋ ಹಾಕೊಂತೀವಿ ಅಂದ್ರು. ನಾನು ದೂರ್ ತಗೊಳಲ್ಲ. ಒನ್ ಒನ್ ಟೂ ದೂರ್ ದೂರ್ ಕೊಟ್ಟೋದು ನಾನು. ಒನ್ ಒನ್ ಟೂ ಕಂಪ್ಲೇಂಟ್ ಮಾಡಿದ್ದು ಪುನೀತ್ ಕೆರೆಹಳ್ಳಿ. ಆದರೆ ನನ್ನನ್ನೇ ಬಂಧನ ಮಾಡಿ ನನ್ನ ವಿರುದ್ಧನೇ ಎಫ್ ಐ ಆರ್ ಮಾಡಿದ್ರೆ ಹೊರತು ಅವ್ರನ್ನ ಬಿಟ್ಟು ಕಳಿಸಿದ್ರು ಮಧ್ಯಾಹ್ನಕ್ಕೆ. ಗೋಮಾಂಸ ಇದೆ, ಎಳೆ ಕರುವಿನ ಮಾಂಸ ಇದೆ ಅಂತ ದೃಢವಾದ ಮೇಲೂ ಸ್ಟೇಷನ್ ಬೇಲ್ ಕೊಟ್ಟು ಕಳಿಸಿದ್ರು. ನನ್ನನ್ನು ಕರ್ಕೊಂಡೋಗಿ ಸ್ಟೇಷನ್ನಿಂದ ಹರಾಸ್ಮೆಂಟ್ ಮಾಡಿಕೊಂಡು ಜಡ್ಜ್ ಮುಂದೆ ಕರ್ಕೊಂಡೋಗಿ ಪ್ರೊಡ್ಯೂಸ್ ಮಾಡಿದ್ರು. ಅವರಿಗೆ ಯಾರು ಮಾಂಸದಂತೆ ಮಾಡ್ತಿದ್ರು, ಕರುವಿನ ಮಾಂಸವನ್ನ ಕುರಿ ಮಾಂಸ ಅಂತ ಹೇಳಿ ಸೇಲ್ ಮಾಡ್ತಿದ್ರು, ಅವ್ರಿಗೆ ಸ್ಟೇಷನ್ ಬೇಲ್ ಬಿಟ್ಟು ಕಳಿಸಿದ್ರು. ದೃಢೀಕರಣ ಆದ್ಮೇಲೂ ಕೂಡ ಎಫ್ ಐ ಆರ್ ಅಲ್ಲಿ ಅವರೇ ಮೆನ್ಷನ್ ಮಾಡಿದ್ದಾರೆ, ದೃಢೀಕರಣ ಆದ್ಮೇಲೂ ಕೂಡ ಅವ್ರನ್ನ ಬಿಟ್ಟು ಕಳಿಸ್ತಾರೆ. ಎಷ್ಟು ದೊಡ್ಡ ಮಟ್ಟದಲ್ಲಿ ಸರ್ಕಾರ ಇದ ಈ ಮಾಫಿಯಾವನ್ನ ನಡೆಸ್ತಾ ಇದೆ ಅಂತ ಅಂದ್ರೆ ಸ್ನೇಹಿತರೆ, ಇದನ್ನ ಪ್ರಶ್ನೆ ಮಾಡಬೇಕು. ಪ್ರತಿಯೊಬ್ರು ಶೇರ್ ಮಾಡಿ. ಅದಕ್ಕೆ ಸಂಬಂಧಪಟ್ಟ ವಿಡಿಯೋ ಇಲ್ಲಿದೆ.
ಎರಡು ಚೀಲ ಚಕ್ರೆ.
ಏನ್ ಚಕ್ರ?
ಅಣ್ಣ, ರಾಜು ಅವ್ರದ್ದು ನಂಬರ್ ಬಂತು.
ತೆಂಗಿಂದು
ಓಕೆ, ಹಿಂದಕ್ಕೆ ಇದನ್ನ ಆಫ್ ಮಾಡಲಿ
ಏ, ಫೋನ್ ಹೋಗ್ತಿಲ್ಲ ಕಣ, ನಾನು ಮಾಡ್ತಾ ಇದ್ದೇನೆ. ಫೋನ್ ಇರುತ್ತಾ ಇಲ್ಲ ಅವ್ರು.
ತೆಂಗಿನ ಚಕ್ರೆ ತುಂಬ ಅಂದೆ.
ಬಿಡು, ಆಯ್ತು, ನೀನ್ ನೋಡ್ಕೊಂಡು ಹೋಗೋದು ಗಾಡಿನ ಇದನ್ನ ಆಫ್ ಮಾಡ, ಸುಮ್ಮನಿರ ಸೈಲೆಂಟ್.
ದಿಲೀಪ, ನಾನು ಗಾಡಿ ನೋಡ್ತಾ ಇದೀನಿ. ಸ್ಲೋ ಮಾಡ್ದವನು.
ನಮಸ್ತೆ ಒನ್ ಒನ್ ಟೂ ತುರ್ತು ಸೇವೆಗಳಿಗಾಗಿ ಎಂಟನ್ನು ಒತ್ತಿ. Welcome to one one two. Press eight for assistance.
ಅಣ್ಣ, ಆಫ್ ಆಯ್ತೈತೆ, ಒಂದೇ ಒಂದು ನಿಮಿಷ. ಹಾಂ, ಹೇಳಿ ಅಣ್ಣ.
Time slip. ಸ್ನೇಹಿತರೆ ನಮಸ್ತೆ. ಒನ್ ಒನ್ ಟೂಗೆ ಫೋನ್ ಮಾಡಿ ನಾವು ಇಮಿಡಿಯೇಟ್ ಸ್ಪಂದಿಸ್ತೀವಿ ಅಂತ ಪೊಲೀಸ್ನವ್ರು ಹೇಳ್ತಾರೆ. ಆದ್ರೆ ನಾವು ಒನ್ ಒನ್ ಟೂಗೆ ಫೋನ್ ಮಾಡ್ತಾ ಇದೀವಿ, ನೀವು ಸಮಯ ಎಲ್ಲ ಕೂಡ ಟೈಮ್ ಸ್ಲಿಪ್ ಅಲ್ಲಿ ಇದೆ. ಅಲ್ಲಿ ಎದುರುಗಡೆ ಗೋಮಾಂಸದ ಗಾಡಿ ಹೋಗ್ತಾ ಇದೆ. ನಾನು ಈಗ ಈ ಗಾಡಿಗೆ ನಾನು ಒನ್ ಒನ್ ಟೂಗೆ ಫೋನ್ ಮಾಡ್ತೀನಿ ನೋಡಿ, ಕನೆಕ್ಟೇ ಆಗಲ್ಲ. ಒನ್ ಒನ್ ಟೂಗೆ ಫೋನ್ ಮಾಡಿದ್ರೆ ಕನೆಕ್ಟೇ ಆಗಲ್ಲ.
ನಮಸ್ತೆ ಒನ್ ಒನ್ ಟೂ ತುರ್ತು ಸೇವೆಗಳಿಗಾಗಿ ಎಂಟನ್ನು ಒತ್ತಿ.
ಹಲೋ, ಬರ್, ನಾನು ಬರ್ತೀನಿ.
Welcome to one one two.
ಹಾಂ, ನಾನು ಬರ್ತೀನಿ.
ಹಾ, ಈಗ ಕನೆಕ್ಟ್ ಆಗ್ತೈತೆ. ನಾನು ಇದಕ್ ಮುಂಚೆ ಮೂರ್ ಬಾರಿ ಮಾಡಿದೆ.
ಯಾಕೇನಾಯ್ತು?
ಹಲೋ
ನಮಸ್ತೆ ಒಂದೊಂದು
ಮೇಡಮ್ ನಮಸ್ತೆ.
ಅರ್ಥ ಆಗಿಲ್ಲ ಅಣ್ಣ.
ಹೇಳಿ ಸರ್, ಏನ್ ತೊಂದ್ರೆ ಇದೆ?
ಮೇಡಮ್, ಇಲ್ಲಿ toll Parle-G biscuit factory toll ಬರುತ್ತಲ್ಲ ಬೆಂಗಳೂರು ಎಂಟನೇ ಮೈಲಿ ಹತ್ರ.
ನಾನು ಮಾಡ್ಕೊಬರ್ತೀನಿ, ಯಾಕೆ? ಸರಿ ಸರಿ, ಆಯ್ತು. ನಾನು ಪಿಕಪ್ ಹಾಕ್ಬಿಟ್ಟು ನಾನು ಮಾಡ್ಕೊ.
ಹಲೋ,
ಹಾಂ,
ಸರ್, ಯಾವ ಪೊಲೀಸ್ ಸ್ಟೇಷನ್?
ಪೊಲೀಸ್ ಸ್ಟೇಷನ್ ಗೊತ್ತಿಲ್ಲ madam.
ಸರಿ ಸರಿ, ಆಯ್ತು.
Tumakuru highway, Tumakuru main road, Parle-G biscuit factory
ಸುಬೇರಾ? ಹ್ಞೂ,
toll ಇದೆ, ತುಮಕೂರು ಬೆಂಗಳೂರು ಟೋಲು, ದಾಸರಳ್ಳಿ ಬರುತ್ತೆ.
ಹಾಂ, ಸರಿ ಸರಿ, ಆಯ್ತು. ಹಾಂ,
ದಾಸ್ ದಾಸರಳ್ಳಿ ಪಕ್ಕ Makli I think Makli police station ಬರುತ್ತೆ ಅನ್ಕೊಂತೀನಿ, ಗೊತ್ತಿಲ್ಲ ನನಗೆ.
ಸರಿ ಸರಿ, ಆಯ್ತು.
ಹಾಂ ಹಾಂ
ಆ ತುಮಕೂರು ರೋಡ್ ಟೋಲ್ ಹತ್ರ ಅಲ್ಲಿ ಪಾರ್ಲೇಜಿ ಬಿಸ್ಕೆಟ್ ಫ್ಯಾಕ್ಟ್ರಿ ಅಂತ ಬರುತ್ತೆ. ಅವ್ರಿಗೆ ಹೇಳಿದ್ರೆ Tumakuru road Parle-G biscuit factory ಅಂದ್ರೆ ಗೊತ್ತಾಗುತ್ತೆ ಪೊಲೀಸ್ನವ್ರಿಗೆ. Hello hello madam, hello hello. ಈ ಪರಿಸ್ಥಿತಿ ಆದ್ರೆ ನಾವು ಹಲೋ, ಹಾ ಕೇಳಿಸ್ತಿದ್ಯಾ ಮೇಡಮ್?
ಹಲೋ. ಸರ್, ಕಾಲ್
ನೀವು ಮಾತಾಡೋದೇನು ಕೇಳ್ತಿಲ್ಲ.
ನಾನ್ ಮಾತಾಡೋದ್ ನೀವು ಮಾತಾಡೋದ್ ಕೇಳಿಸ್ತಾ ಇದ್, ನಾನ್ ಮಾತಾಡೋದ್ ಕೇಳಿಸ್ತಾ ಇಲ್ವಾ?
ನೀವು ಮಾತಾಡೋದು ಕೇಳಿಸ್ತಿಲ್ಲ ಸರ್ ಇಲ್ಲಿ.
ಕೇಳಿಸ್ತಿಲ್ಲ ಅನ್ನೋದು ಮೇಡಮ್, ಕೇಳಿಸ್ತಿಲ್ಲ ಅಂತ ಹೇಳ್ತಿದ್ದೀರಲ್ಲ ಮೇಡಮ್.
ನಿಮ್ಮ ಹೆಸರು ಹೇಳಿ.
ಪುನೀತ್ ಕೆರೆಹಳ್ಳಿ.
ಸುಮಿತ್ ಅಂತನಾ?
ಹಾ, ಪುನೀತ್.
ಒಂದು ನಿಮಿಷ ಇರಿ.
ಇದನ್ನ ಯಾರು ತುರ್ತು ಸೇವೆ ಅಂತ ಮೇಡಮ್.
ಸರ್, ಡಿಸ್ಟಿಕ್ ಯಾವುದು? ಡಿಸ್ಟಿಕ್ ಯಾವುದು sir?
Bengaluru district, Tumakuru to Bengaluru highway ಬರುತ್ತೆ, ಅಲ್ಲಿ ಪ್ಯಾರ್ಲೇಜಿ ಬಿಸ್ಕೆಟ್ ಫ್ಯಾಕ್ಟ್ ಬರುತ್ತೆ. ಇದನ್ನ ಯಾರು ತುರ್ತು ಸೇವೆ ಅಂತಾರ? ನೀವ್ ಹಿಂಗ್ ಕೇಳ್ಕೊಂಡ್ ಕೂತ್ಕೊಂಡ್ರೆ. ಹಲೋ, ಸಾವು ಮಾರ, ಯಾವ್ದು ಕೊಡ ನಿಮ್ ಮೊಬೈಲ್ ನಂಬರ್ ಹದಿನಾರು ಕೊಡ ನಿಮ್ ಮೊಬೈಲ್.
ಹಾಂ, ಕೊಟ್ಟು
ಯಾವ
ತಗೊಳ್ಳಿ, ಕನೆಕ್ಟ್ ಮಾಡಿದ್ದೀನಿ.
ನಮಸ್ತೆ, ಒನ್ ಒನ್ ಟು ತುರ್ತು ಸೇವೆಗಳಿಗಾಗಿ ಎಂಟನ್ನು ಒತ್ತಿ. Welcome to one one two. Press eight.
Hello sir, ನಮಸ್ಕಾರ. ಸರ್ ನಮಸ್ಕಾರ ಸರ್, ಇಲ್ಲಿ ತುಮಕೂರು ರೋಡು, ಬೆಂಗಳೂರು ತುಮಕೂರು ರೋಡ್ ಅಲ್ಲಿ ಟೋಲ್ ಬರುತ್ತೆ.
ಸರ್ ಹೇಳಿ. ಹಾಂ ಸರ್, ಹೇಳಿ.
ಪಾರ್ಲೇಜಿ ಬಿಸ್ಕೆಟ್ ಫ್ಯಾಕ್ಟ್ರಿ ಹತ್ರ ಒಂದು ಟೋಲ್ ಬರುತ್ತೆ, ಮಾದನಾಯಕನಹಳ್ಳಿ ಬರುತ್ತಲ್ಲ ಅಲ್ಲಿ.
ಏನು ಸಮಸ್ಯೆ ಆಗಿದೆ ಸರ್?
ಸರ್, ಇಲ್ಲಿ ಒಂದು ಗಾಡಿಯಲ್ಲಿ ಗೋಮಾಂಸವನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಗೋವಿನ ಮಾಂಸ ತಗೊಂಡು ಹೋಗ್ತಾ ಇದ್ದಾರೆ.
ಹಾಂ,
ದಯವಿಟ್ಟು ಇಮಿಡಿಯೇಟ್ ಪೊಲೀಸ್ ಕಳಿಸ್ಕೊಡಿ ಸರ್.
ಓಕೆ. ಅಡ್ರೆಸ್ ಹೇಳಿ ಸರ್, ಯಾವ ಜಿಲ್ಲೆ?
ಸರ್, ಬೆಂಗಳೂರು ಜಿಲ್ಲೆ sir,
sir, Bengaluru rural rural ಅಲ್ವಾ?
Bengaluru city sir.
Sir, Bengaluru city ಯಾವ ಪೊಲೀಸ್ ಸ್ಟೇಷನ್ ಬರುತ್ತೆ?
Sir, police station ನಾನು ಕರೆ ಮಾಡ್ದೋನಿಗೆ ಗೊತ್ತಿರಲ್ಲ ಸರ್, ನಾನು ಲೊಕೇಶನ್ ಹೇಳ್ತಾ ಇದ್ದೀನಿ.
ಅಲ್ಲ ಸರ್, ಸಿಟಿ ಬರೋದಾದ್ರೆ ಸಿಟಿ ಕನೆಕ್ಟ್ ಮಾಡ್ತೀವಿ, ರೂರಲ್ ಬರೋದಾದ್ರೆ ನಾವು ಕೇಸ್ ಹಾಕ್ತೀವಿ ಅದಕ್ಕೋಸ್ಕರ.
ಸಿಟಿ ಸಿಟಿ ಸಿಟಿ
ಓಕೆ, ಹಾಗೆ ಲೈನಲ್ಲಿ ಇರಿ, ಕನೆಕ್ಟ್ ಮಾಡ್ತೀನಿ.
ಗೊರಗುಂಟೆಪಾಳ್ಯ ಮಾಡಿ.
ಅಲ್ಲಿ ನಡಿಯೋ, ಗಾಡಿ ಹಿಂದೆನೆ ನಡಿಯೋ, ಆ ಗಾಡಿ ಹಿಂದೆನೆ ನಡಿ. ಕಾಣಿಸ್ತಿದ್ಯೇನೋ ಗಾಡಿ?
ಹಾಂ, ಕಾಣಿಸ್ತು. ವೈಪರ್ ಹಾಕು. ಕಾಣಿಸ್ತು.
ನಮಸ್ತೆ, ಬೆಂಗಳೂರು ನಗರ ಪೊಲೀಸ್ ನಮ್ಮ ಒನ್ ಒನ್ ಟು ಪೊಲೀಸ್ ಸೇವೆಗೆ ಒಂದು ಒತ್ತಿ. Press one for police help. ಸಂಚಾರ ಸೇವೆಗೆ ಎರಡು ಒತ್ತಿ. Press two for traffic help.
ಕಟ್ಟಾಯ್ತು.
ಅಣ್ಣ, ಫ್ಲೇವರ್ ಮೇಲ್ಗಡೆ ಹತ್ತುತ್ತ ನಾನು ನಾವು ಫ್ಲೇವರ್ ಮೇಲ್ಗಡೆ.
ಹಾ ಹಾ ಅಲ್ಲ, ಇದೇನು ಪಾಸ್ವರ್ಡ್ ತೆಗಿಯೋ. ಏನ್ ಮರ ಇವ್ರು ಹಿಂಗ್ ಮಾಡಿದ್ರೆ ಹೆಂಗ ತರಿಕೆ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಿ, ಹಿಂಗಾದ್ರೆ ಹೇಗೆ? ಇದನ್ನ ಯಾರು ತುರ್ತು ಸೇವೆ ಅಂತಾರ? ಆ ಒನ್ ಒನ್ ಟೂ ಫೋನ್ ಮಾಡಿ ನಾವು ಬರ್ತೀವಿ, ಒನ್ ಒನ್ ಟೂ ಫೋನ್ ಮಾಡಿ ನಾವು ಬರ್ತೀವಿ. ಒನ್ ಒನ್ ಟೂ ಕನೆಕ್ಟ್ ಮಾಡಕ್ ಒನ್ ಅವರ್ ಮೇಲೆ ಬೇಕು. ಇದೊಂದು ತುರ್ತು ಸೇವೆ ಅನ್ನಲ್ಲ ಯಾರೂನು. ಈಗ ಆ ಗಾಡಿ ಪಾಸ್ ಆಗುತ್ತೆ, ನಾನು ಅದನ್ನ ಬಿಟ್ಕೊಡ್ಬೇಕಾ, ಅದನ್ನ ಹಿಡಿದು ಆ ಅಕ್ರಮವನ್ನ ನಿಲ್ಲಿಸ್ಬೇಕಾ?
ಹೇಳಿ ನೀವು, ನೀವೇನ್ ಹೇಳ್ತೀರೋ ಅದಕ್ಕೆ ನಾನು ಬದ್ಧ. ಆ ಅಕ್ರಮವನ್ನ ನಿಲ್ಲಿಸ್ಬೇಕಾ ಅಥವಾ ನಾನು ಒಂದೊಂದು ಟೂ ಫೋನ್ ಮಾಡ್ಕೊಂಡೇ ಕೂತ್ಕೋಬೇಕಾ? ಯಾರು ಬರ್ಲಿಲ್ಲ ಅಂತ ಅಂದ್ರು ಫೋನ್ ಮಾಡ್ದೇನಾ?
ಹಾಂ, ಮಾಡ್ತಾ ಇದ್ದೀನಿ.
ಇನ್ನೊಂದ್ಸಲ ಮಾಡೋಣ ಕೂಡ, ಕನೆಕ್ಟ್ ಮಾಡೋಣ ನೋಡೋಣ.
ನಮಸ್ತೆ, ಬೆಂಗಳೂರು ನಗರ ಪೊಲೀಸ್ ನಮ್ಮ ಒನ್ ಒನ್ ಟೂ ಪೊಲೀಸ್ ಸೇವೆಗೆ ಒಂದನ್ನು ಒತ್ತಿ. Press one for police help. This call may be recorded for quality services purpose.
ನಮಸ್ತೆ, ನಮ್ಮ ಒನ್ ಒನ್ ಟು ಹೇಳಿ, ಹೇಗೆ ಸಹಾಯ ಮಾಡಲಿ?
ಸರ್ ನಮಸ್ಕಾರ.
ಗೊರಗುಂಟೆಪಾಳ್ಯ.
ಸರ್ ಹೇಳಿ, ಏನು ತೊಂದರೆ ಆಗಿದೆ?
ಸರ್, ನಾ ಇಲ್ಲಿ ಟೋಲ್ ಬರುತ್ತಲ್ಲ, Parle-G biscuit packet toll, Bengaluru, Bengaluru ಜಿಲ್ಲೆ, ಬೆಂಗಳೂರು ನಗರ ಜಿಲ್ಲೆ
ಪೊಲೀಸ್ ಪೊಲೀಸ್ ಸ್ಟೇಷನ್ ಲಿಮಿಟ್ ಅಲ್ಲಿ ಬರುತ್ತೆ ಅದು.
ಸರ್. I think Madanayakanahalli ಬರ್ಬೋದೇನೋ ಗೊತ್ತಿಲ್ಲ, ಮಾಕ್ಲಿ ಮಾಕ್ಲಿ ಅಥವಾ ಮಾದನಾಯಕನಹಳ್ಳಿ ಬರ್ಬೋದು ಗೊತ್ತಿಲ್ಲ.
ಮಾರ್ನಿಂಗ್ ಹಾಂ, ಅದು ಸರ್, ಅದು ರೂರಲ್ ಬರುತ್ತೆ.
ಸರಿ, ಒಂದ್ ಕೆಲಸ ಮಾಡಿ ಸರ್, ಸರ್ ಒಂದ್ ಕೆಲಸ ಮಾಡಿ ಸರ್, ಗೊರಗುಂಟೆಪಾಳ್ಯ ಪೊಲೀಸ್ ಸ್ಟೇಷನ್ ಇದೆಯಲ್ಲ,
ಗೊರಗುಂಟೆಪಾಳ್ಯ.
ಓಕೆ
ಅವರಿಗೆ ಗೊರಗುಂಟೆಪಾಳ್ಯ ಸಿಗ್ನಲ್ ಅಂದ್ರೆ ಆ ಫ್ಲೇವರ್ ಹತ್ತಿ ಇಳಿತಾರಲ್ಲ, ಅಲ್ಲಿಗೆ ಬಂದು ನಿಂತ್ಕೊಳಕ್ ಹೇಳಿ ಸರ್.
ಓಕೆ
ನಾವು ಹಿಂದೆನೆ ಇದೀವಿ, ಒಂದ್ ಗಾಡಿಯಲ್ಲಿ ತುಂಬಾ ಗೋಮಾಂಸ ತುಂಬ್ಕೊಂಡ್ ಬರ್ತಾ ಇದಾರೆ. ದಯವಿಟ್ಟು ಅವರಿಗೆ ಫ್ಲೇವರ್, ಈಗೇನು ಪೀಣ್ಯ ಫ್ಲೇವರ್ ಇದೆ, ಆ ಪೀಣ್ಯ ಫ್ಲೇವರ್ ಆದ ತಕ್ಷಣ ಕೆಳಿ.
ಅಲ್ಲ ಅಲ್ಲ ಸರ್, ಒಂದು ಕೆಲಸ ಮಾಡೋಕ್ಕಾಗಲ್ಲ ನೀವು ಅವ್ರನ್ನ ಸ್ಟಾಪ್ ಮಾಡೋಕ್ಕಾಗಲ್ವಾ ನೀವು ಅವ್ರನ್ನ?
ನಾನ್ ಸ್ಟಾಪ್ ಮಾಡಿದ್ರೆ ಪೊಲೀಸ್ನವ್ರು ಬಂದು ನೀವ್ ಯಾರು ಗಾಡಿ ಹಿಡಿಯಕ್ಕೆ ಅಂತಾರೆ ಸರ್.
ಬರ್ತಾರೆ, ವೆಯ್ಟ್ ಮಾಡಿ ಅಂತ ಹೇಳಿ. ನೀವು ಒಂದು ಕೆಲಸ ಮಾಡಿ, ಅವ್ರನ್ನ ಸ್ಟಾಪ್ ಮಾಡ್ಬಿಟ್ಟು ಅವ್ರು ಕಾಲ್ ಮಾಡಿ ಕೊಡಿ, ನಾವು ನಾವು ಅವ್ರನ್ನ ವೆಯ್ಟ್ ಮಾಡಕ್ಕೆ ಹೇಳ್ತೀನಿ, ಆಮೇಲೆ ಪೊಲೀಸರು ಕಳಿಸ್ಕೊಡ್ತೀನಿ.
ಓಕೆ, ಅವರಿಗೆ ಸ್ಟಾಪ್ ಮಾಡಿ ಅವ್ರಿಗೆ ಫೋನ್ ಕೊಡೋದಾ?
ಸ್ಟಾಪ್ ಮಾಡ್ಬಿಟ್ಟು ಫೋನ್ ಕೊಡಿ ಸರ್ ಅವ್ರು.
ಓಕೆ, ಹೋಗ್ ಮಗ. ಒಂದ್ ನಿಮಿಷ ಲೈನಲ್ಲಿ ಇರ್ತೀರಲ್ವಾ ಸರ್?
ಇಲ್ಲ, ಮತ್ತೆ ಕಾಲ್ ಬ್ಯಾಕ್ ಮಾಡಿ, ನಮ್ದು ಕಾಲ್ ಡ್ಯೂರೇಷನ್ ಇರುತ್ತೆ, ಅದಕ್ಕೋಸ್ಕರ. ಒಂದೊಂದು call back ಹಿಂಗೆ ಲಾಸ್ಟ್ ಲಾಸ್ಟ್ ಟೈಮ್ ಕಾಲ್ ಮಾಡಿದಾಗ ಹಿಂಗೆ ಹೇಳಿದ್ರು ಅಂತ ಹೇಳಿ ಅವ್ರನ್ನ ಸ್ಟಾಪ್ ಮಾಡ್ತಾ
Okay ಓಕೆ
ಎಲ್ಲಿ ಬಾ, ಸ್ಲೋ ಮಾಡ್ಕೋಬೇಡ.
ಕಾಲ್ ಕಾಲ್ ಕೊಟ್ಟರೆ ಸ್ಟಾಪ್ ಮಾಡಿ ಅಂತ ಹೇಳ್ಬಿಟ್ಟು ಪೊಲೀಸರು ಕಳಿಸ್ಕೊಡ್ತೀವಿ, ಅವ್ರು ಬಂದು ಮಾತಾಡ್ತಾರೆ, ಓಕೆನಾ?
ಓಕೆ okay sir, okay.
ಹೇಳಿ ಸರ್, ಗಾಡಿ ನೋಡ್ಕೊ.
ಇಳಿ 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 ಅಣ್ಣ, ಇಳಿ.
ಏಯ್ ಏಯ್ ಓಡ್ಬೇಡ. ಏ.